ಏನಾರ ಮಾಡ್ಬೇಕಲ್ಲ ಇವನಿಗೆ. ಈ ಅಣ್ಣಂಗೆ ಅವಮಾನ ಆಗತ್ರ. ನನ್ನ ಗಂಡಂಗೆ ಎಷ್ಟು ಅವಮಾನ ಮಾಡೋನೆ. ಆದರೂ ಪಾಪ ಹೆಣ್ಣು ನೋಡಿದ್ರೆ ಅಯ್ಯೋ ಅವ ಇದನ್ನು ಅಷ್ಟು ಇದು ಮಾಡ್ಕೊಂಡು ಕೇಳ್ಕೊಂಡ್ರುವೆ ಹಿಂಗೆ ಮಾಡಿದ್ರಲ್ಲ. ಇವು ಐಕ್ಳು ಒಂದು ಮಾಡೋಕ್ಕೆ ಏನಾರ ಮಾಡಬೇಕು. ನೋಡೋದು ತಡಿ, ಚಂದ್ರಕ್ಕಂಗೆ ಹೇಳ್ತೀನಿ, ಏನಾರ ಮಾಡೋಕ್ಕಾಯ್ತದೆ. ಅಯ್ಯ, ಇವನು ನಮ್ಮ ರವಿ ಅಲ್ವಾ? ಇದ್ಯಾಕೆ ಇವ ಇದು ನೂರ್ಗೆ ಹೋಗು ಅಂತ ಹೇಳಿದ್ರು ಹೋಗ್ದಾನೆ ಇಲ್ಲೇ ಅದಲ್ಲ. ಏನಾಗಿರೋದು ಕೇಳಿದ್ರು ತಡಿ ಹೊಸಿಯ. ಲೋ ರವಿ, ಹಾಯ್.
ಏನಕ್ಕ, ಏನಾಯ್ತಕ್ಕ?
ಅಯ್ಯೋ, ಯಾಕಪ್ಪ ಹಿಂಗೆ ಸಪ್ಪಗೆ ಮಾತಾಡ್ತೀವಿ?
ಅಯ್ಯೋ, ಏನಾಯ್ತು ಹೋಗಕ್ಕ ತಗಿ. ನಾವು ಹೆಂಗೋ ಮಾತಾಡ್ಸಿ ಒಪ್ಸೋದು ಅನ್ಕೊಂಡ್ರೆ ಅವ್ರ ಅಪ್ಪ ಒಪ್ತಾನೆ ಇಲ್ಲ. ಏನೋ ಮದುವೆ ಮಾಡ್ತೀನಿ ಹಂಗೆ ಹಿಂಗೆ ಅಂತಾನೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅಯ್ಯೋ ದೇವ್ರೆ.
ಅಯ್ಯೋ, ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊತಿ? ಏನಾರ ಯೋಚನೆ ಮಾಡಿ ಏನಾರ ಮಾಡು. ಹಂಗೆಲ್ಲ ಬೇಜಾರು ಮಾಡ್ಕೊಂಬಂಡು ಹಿಂಗೆ ನಿಂತಿದ್ಯಲ್ಲ, ಊರಿಗೂ ಹೋಗ್ತೀನಿ, ಏನಾಯ್ತು? ಅಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಹೆಂಗೆ?
ಮೀನಕ್ಕ, ನೀವೇ ಒಸಿ ನನಗೆ ಹೆಲ್ಪ್ ಮಾಡ್ತೀರಾ? ಪ್ಲೀಸ್ ಕಣಕ್ಕ, ಇಲ್ಲ ಅಂತ ಮಾತ್ರ ಅನ್ನೋಕೆ ಹೋಗ್ಬೇಡಿ ಕಣಕ್ಕ, ಪ್ಲೀಸ್. ಅವಳು ನನ್ನ ಸಖತ್ ಇಷ್ಟಪಡ್ತಾಳೆ, ನಾನು ಅವಳನ್ನ ಇಷ್ಟಪಡ್ತೀವಿ. ಪ್ಲೀಸ್ ಅಕ್ಕ, ನಮ್ಮಿಬ್ಬರನ್ನ ಹೆಂಗಾದ್ರೂ ಮಾಡಿ ಒಂದು ಮಾಡಿ, ಹೆಂಗಾದ್ರೂ ಮಾಡಿ ಅವ್ರ ಅಪ್ಪಂಗೆ ನೀವಾದರೂ ಒಪ್ಸಿ ಅಕ್ಕ. ನೀವೆಲ್ಲರ ಜೊತೆ ಮಾತಾಡ್ತೀರಲ್ವಾ? ಪ್ಲೀಸ್ ಇದೊಂದು ಸಹಾಯ ಮಾಡಕ್ಕ. ನಾನು ಜೀವನ ಪೂರ್ತಿ ಬೇಕಾದ್ರೆ ನಿಮ್ಮ ಮನೇಲಿ ಕೆಲಸ ಮಾಡ್ಬಿಡ್ತೀನಿ ಕಣಕ್ಕ, ಪ್ಲೀಸ್ ಪ್ಲೀಸ್.
ಅಯ್ಯೋ, ಹಂಗೆಲ್ಲ ಯಾಕಪ್ಪ ಮಾತಾಡಿ, ಸುಮ್ಮನಿರು. ಹಿಂಗೆಲ್ಲ ಮಾತಾಡೋರಾ? ಸುಮ್ಮನಿರು.
ಅಕ್ಕ, ಇಲ್ಲ ಅಂತ ಮಾತ್ರ ಅನ್ಬೇಡ ಕಣಕ್ಕ, ಪ್ಲೀಸ್ ಕಣಕ್ಕ.
Of course I do, I do. ಅವರಪ್ಪ ನನ್ನ ಗಂಡನ್ನೇ ಅವಮಾನ ಮಾಡೋನೆ. ನಾನು ನಿನ್ಗೆ ಹೆಲ್ಪ್ ಮಾಡೇ ಮಾಡ್ತೀನಿ. ಇದಕ್ಕಾದ್ರೂ ನಿಂಗೆ ಹೆಲ್ಪ್ ಮಾಡ್ತೀನಿ ಕಣಪ್ಪ. ನೀವು ಗೆಲ್ಲಬೇಕು, ನೀವು ಒಂದಾಗಬೇಕು ಅಂತನಾದರೂ ನಾನು ನಿನಗೆ ಹೆಲ್ಪ್ ಮಾಡೇ ಮಾಡ್ತೀನಿ. ನಿನ್ನ ತಲೆ ಕೆಡಿಸ್ಕೊಬೇಡ. ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರನ್ನ ಮತ್ತು ನಮ್ಮ ಸದಸ್ಯರನ್ನೆಲ್ಲ ಕರ್ಕೊಂಡು ಏನಾರ ಒಂದು ಪ್ಲ್ಯಾನ್ ಮಾಡೇ ಮಾಡ್ತೀನಿ. ಏನು ಮೀನಾದು, ಅದೇನೋ ಡೂಗಿ ಅನ್ಕೊಂಡು ಅದೇನೋ ಹೆಲ್ಪ್ ಮಾಡ್ತೀನಿ ಅಂತೆಲ್ಲ ಮಾತಾಡ್ತಿದ್ದೀಯ, ಏನು ಸಮಾಚಾರ? ಏ, ನಮ್ಮ ರವಿ ಒಸಿ ಹೆಲ್ಪ್ ಮಾಡ್ರಿ, ಅವ್ರಿಗೆ ಒಪ್ಸ್ರಿ ಅವ್ರ ಅಪ್ಪಂಗೆ, ಕಪಿಲಿ ಅವ್ರ ಅಪ್ಪಂಗೆ ಅಂತ ಕೇಳ್ಕೊತಾ ಇದ್ದ. ಅದಕ್ಕೆ ಸರಿ ಕಣಪ್ಪ ಆಯಿತು ಅಂತಿದ್ದೆ. ಏನಾರ ಮಾಡಬೇಕು ಕಣಕ್ಕ, ಏನಾರ ಯೋಚನೆ ಮಾಡಕ್ಕ. ಇವ್ರನ್ನ ಒಂದು ಮಾಡಕ್ಕೆ ಏನಂತ ಮಾತಾಡಿ ಅವ ಅಣ್ಣಂಗೆ ಒಪ್ಸೋದು? ಏನಂದ್ರೂ ಅವ್ನು ಒಪ್ಕೋತಲ್ವಲ್ಲ. ಏ, ಅವ್ನು ಒಪ್ಕೊಳಿಕ್ಕಿಲ್ಲ ಕಣ್ಕಪ್ಪಿ. ಇದು ಮೀನಾ, ಅವೆಣ್ ಕಪಿಲಿ ಇದು ಅಷ್ಟಟ ಮಾಡ್ತದೆ, ಇವನು ಹಂಗಿದ್ ಮಾಡ್ತಾನೆ. ಅವ್ರಪ್ಪ ಯಾಕೋ ಒಪ್ಕೊಳ್ಳೇವಲ್ಲ. ಆಮೇಲೆ ನೀನು ಯಾಕಪ್ಪ ಎಷ್ಟು ಬೇಜಾರಲ್ಲಿ ಇದ್ದೀ? ಆಮೇಲೆ ಏನಾರ ಮಾಡ್ಗಿಡ್ಕೊಬಿಟ್ಟಿ. ಅಯ್ಯೋ, ನೀನು ಹಿಂಗಿರೋದು ನೋಡಿದ್ರೆ ನಮ್ಗೆ ಯಾಕೋ ಭಯ ಆಯ್ತದೆ, ಏನಾರ ಮಾಡ್ಗಿಡಿಯೇ ಅಂತ. ಹೋಗತ್ತಾಗೆ ಊರಿಗೆ ಹೋಗಿರು, ನೋಡದ ಏನಾರ ಮಾಡೋಕ್ಕಾಗೋದು.
ಅಕ್ಕ, ನೀವೇ ಹಿಂಗೆ ಅಂದ್ಬಿಟ್ರೆ ಹೆಂಗಕ್ಕ? ನಮ್ಗೋಸಿ ಹೆಲ್ಪ್ ಮಾಡ್ರಕ್ಕ. ನಿಮ್ಮ ಮಗನ ಥರನೇ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತೀನಿ. ನಂಗೆ ಮಾತು ಅಷ್ಟು ಚೆನ್ನಾಗಿ ಮಾತಾಡಿಸ್ತೀರ, ಇದೊಂದು ಹೆಲ್ಪ್ ಮಾಡ್ಬಿಡ್ರಕ್ಕ.
ಸುಮ್ಮನಿರಾಯ್ತು. ನಮ್ಮ ಮೀನುಂಗೆ ಹೇಳಿದ್ಯಲ್ಲ, ಏನಾರ ಮಾಡ್ತಾಳೆ ನೋಡದ ಇರು. ಅಯ್ಯೋ ಚಂದ್ರಂದು ಅಕ್ಕ, ಇವಂದಕ್ಕೆ ಏನಾದಕ್ಕೂ ಮಾಡ್ಕೊಳ್ಳೋಷ್ಟು ಮೀಟ್ರಿಗೆ ಇಲ್ಲ. ಇವಂದೇನಿದ್ರು ಚಿಕ್ಕ ಮಕ್ಕಳು ಮತ್ತೆ ಹೆಣ್ಮಕ್ಳು ಥರ ಆಡೋದಕ್ಕೆ ಅಷ್ಟೇ ಇವ್ರದಕ್ಕೆ ಆಗೋದು.
ಏನು ಮಾಡೋದು ಹೇಳಿ ಅಕ್ಕ? ಅವಂದಕ್ಕೆ ಓಡಿ ಹೋಗಲ್ಲ ಬಿಡಿ, ಅಷ್ಟು ಅವಂದಕ್ಕೆ ಮೀಟ್ರಿಗೆ ಇಲ್ಲ, ಅವಂದು ಮೀಟ್ರ್ ಗಟ್ಟಿಗೆ ಇಲ್ಲ, ನಿಮ್ಮದು ಅಷ್ಟು ಟೆನ್ಷನ್ದಕ್ಕೆ ತಗೋಬಿಡಿ. ಅಯ್ಯೋ ಪಾತಿ ಪಾತಿ ಪಾತಿ, ಎಂಥ ಐಡಿಯಾ ಕೊಟ್ಟೆ ಪಾತಿ! ಇದೇ ಐಡಿಯಾ ಪರ್ಫೆಕ್ಟ್ ಆಗೈತೆ ಪಾತಿ. ಇದನ್ನೇ ನಾವು ಅದೆಂಥದ್ದು ಇಂಟ್ರೊಡ್ಯೂಸ್ ಮಾಡೋಣ ಪಾತಿ. ಅಲ್ಲ ಅಲ್ಲ ಅಲ್ಲ, ಅದೇನೋ ಇದು ಮಾಡೋಣ ಪಾತಿ. ಇದನ್ನೇ ಮಾಡೋಣ ಇನ್ಮೇಲೆ, ಸರಿನಾ? ಏನಾರ ಇದಕ್ಕೆ ಒಂಚೂರು ಖಾರ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡ್ತೀನಿ.
ಹಾಂ, ಓಡೋಗ್ಬೇಕಾ? ಗೊತ್ತಾದ್ರೆ ಆಮೇಲೆ ಬಿಟ್ಟಾರಕ್ಕ.
ಏ ನೋಡ್ರವಿ, ನೀನು ಒಪ್ಸಿ ಮದುವೆ ಆಗು. ಇದೆಲ್ಲ ಬೇಡ, ಇದೆಲ್ಲ ಯಾಕೆ ನಮಗೆ? ಇದೆಲ್ಲ ಏನು ಅನ್ಕೊಂಡರು? ಏ ಸುಮ್ಮನೆ ಚಂದ್ರಿ, ನಿಂಗೆ ಗೊತ್ತಾಗಲ್ಲ, ಇದೆಲ್ಲ ಲೇಟೆಸ್ಟ್ ಫ್ಯಾಷನ್ ಇದು. ಈಗ ಈ ಥರ ಜನ್ರೇಷನ್ ಎಲ್ಲ ಇದನ್ನು ಮಾಡಬೇಕು, ಇಲ್ಲಾಂದರೆ ಏನಕ್ಕೆ ವೇಸ್ಟು ಇದೆಲ್ಲ, ಸುಮ್ಮನೆ. ಪಾತಿ, ನೀನು ಸೂಪರ್ ಬಿಡೆ ಪಾತಿ. ಆಹಾ, ಎಂಥ ಐಡಿಯಾ ಕೊಟ್ಟೆ ಪಾತಿ. ರವಿ, ನೀನು ತಲೆ ಕೆಡ್ಸ್ಕೊಬೇಡ. ನಾಳಿದ್ದು ಓಡೋಗೋಕ್ಕೆ ನಾನು ಪ್ಲ್ಯಾನ್ ಮಾಡ್ತೀನಿ. ಮದುವೆ ಆಗ್ಬಿಡುರಂತೆ, ನಾಳೆ ಗಂಡನ ಕಡೆಯವ್ರು ಬರ್ತಾರಂತೆ. ಹೋಗಿ ಹೊಸಿ ಏನಾರ ಮಾಡ್ತೀನಿ ನಾನು ಮಾಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ನಾನು ಪ್ಲ್ಯಾನ್ ಹೇಳ್ತೀನಿ ನಾಳೆಗೆ ಫೋನ್ ಮಾಡಿ. ಹಾಗೆ ಕಪಿಲಿಗೂ ಹೇಳ್ಬಿಡ್ತೀನಿ, ಹೋಯ್ತೀನಲ್ಲ ನಾಳೆಗೆ. ಅವಾಗ ನಿಂದು ಅವಳ್ದು ಯಾವುದಾದ್ರೂ ಒಂದು ಫೋಟೋ ಇದ್ದರೆ ಒಂದೆರಡು ಕಳಿಸಿಲಿ. ನಾನು ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ, ತಲೆ ಕೆಡ್ಸ್ಕೊಬೇಡ.
ಸರಿ ಕಣಕ್ಕ, ಆಯಿತು, ಕಳಿಸ್ತೀನಿ. ಏನೋ ಮಾಡಕ್ಕ, ಒಟ್ನಲ್ಲಿ ಒಳ್ಳೇದಾದರೆ ಸಾಕು. ಬರ್ತೀನಿ ಕಣಕ್ಕ, ನಮ್ಮ ಅಪ್ಪಂಗೆ ಗೊತ್ತಾದರೆ ಅಷ್ಟೇ, ಹೊಟ್ಟಾಡ್ಸ್ಕೊಡಿತಾನೆ.
ಏಯ್ ಮೀನಾ, ಏನು ಹಿಂಗೆ ಮಾಡ್ತಾ ಇದ್ದಿಲ್ಲ? ಓಡೋಗೋದು ಗಿಡೋಗೋದು ಅನ್ಕೊಂಡು ಗೊತ್ತಾದ್ರೆ ಒಯ್ದನ್ ಬಿಟ್ಟಾರ, ನಿನ್ನ ಬಿಟ್ಟಾರ? ಏನಾಗಿದದ್ಲೆ ನಿಂಗೆ? ಅಯ್ಯೋ ಸುಮ್ಮನೆ ಯಾಕಪ್ಪ ವೈದ, ಹೆಂಗೋ ಚೆನ್ನಾಗಿರ್ಲಿ ವೈಕ್ಳುಗಳು, ಸುಮ್ಮನಿರು. ಅಯ್ಯ ಮೀನಂದಕ್ಕ, ಸುಳ್ಳುದಕ್ಕೆ ಹೇಳ್ಬೇಡಿ, ನಮ್ದಕ್ಕೆ ಗೊತ್ತು ನೀವು ಏನಕ್ಕೆ ಈ ಥರ ಮಾಡ್ತಿದ್ರ ಅಂತ. ನಿಮ್ದಕ್ಕೆ ಗಂಡಂದಕ್ಕೆ ಹಿಂಗೆ ಅವಮಾನದಕ್ಕೆ ಮಾಡೋದಕ್ಕೆ ನೀವು ಈ ಥರ ದ್ವೇಷದ್ದು ಮಾಡ್ತೀರಿ, ನಮಗೆಲ್ಲ ಗೊತ್ತು ಅಕ್ಕ. ನೀವು ಮಾಡಿ, ನಮ್ದಕ್ಕೆ ಎಲ್ಪ್ ನಿಮ್ದಕ್ಕೆ ಯಾವಾಗಲೂ ಇರುತ್ತೆ. ಮಾಡಿ ಮಾಡಿ. ನೋಡು ಚಂದ್ರ, ನೀನು ನಂಗೆ ಫ್ರೆಂಡು ಫ್ರೆಂಡು ಅಂತ ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ನಮ್ಮ ಪಾತಿ ನೋಡಿ ಎಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದಾಳೆ ಅಂತ. ಅಲ್ಲ ಕಣೆ, ನನಗೊಂದು ಅನುಮಾನ. ನೀನು ಅದ ಖುಷ ಪುಷ ಪುಷ ಅಂತ ಏನೇನೋ ಅದು ಹಿಂಗೆಂಗೋ ಮಾತಾಡ್ತೀಯ. ಅದೇ ಬೇರೆಯವ್ರ ಜೊತೆ ಮಾತ್ರ ನಾನು ಮಾತಾಡ್ತೀನಿಲ್ಲ, ಹಂಗೆ ಚೆನ್ನಾಗೇ ಮಾತಾಡ್ತೀಯ. ನನ್ನ ಜೊತೆ ಮಾತ್ರ ಯಾಕೆ ಹಿಂಗೆ ಮಾತಾಡ್ತೀಯ? ನಂಗೆ ಅರ್ಥ ಆಗಲ್ಲ ಅಂತನಾ? ಐ ಚಂದ್ರ, ಸುಮ್ಮನೆ. ಅದೇನೋ ಒಂಥರ ಖುಷಿ ಆಗುತ್ತೆ ನಮಗೆ. ಓಕೆ, ಸರಿ ಆಯಿತು, ನಾಳೆ ಏನಾಗುತ್ತೆ ಅಂತ ನೋಡೋಣ. ಸೊ ಗಾಯ್ಸ್, ಎಲ್ಲ ಕಾಯ್ತಿರು. ಇನ್ನು ರೋಚಕ ತಿರುವಿನೊಂದಿಗೆ ನಿಮ್ಮ ಮುಂದೆ ಬರ್ತಿದೆ ನಮ್ಮ ಮಂಡ್ಯ ಮನೆ ಮನೆ ಸುದ್ದಿ. ಓಕೆ, ನಾನು ಯಾರು ಗೊತ್ತಲ್ಲ, ಮಿನ ಮಿನ ಮೀನಾಕ್ಷಿ ಫ್ರಮ್ ಮಂಡ್ಯ. ಸೊ ಗೈಸ್, ನಾಳೆ ತನಕ ವೆಯ್ಟ್ ಮಾಡಿ, because ನಾಳೆ ಎಪಿಸೋಡ್ ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀನು ನಿನ್ನ ಭಾಷೆಗಳು ದೇವರೇ ಬಲ್ಲ, ದೇವರೇ ದೇವರೇ. ಹಾ, ಇನ್ನೂ ಚಂದ್ರಕ್ಕ, ಏನ್ ಚಂದ್ರಕ್ಕ, ನೀವು ಆಡಿರೋ ಹಾಡ್ದು ಅಷ್ಟೊಂದು ಜನದಕ್ಕೆ ನೋಡಿದ್ದಾರೆ, ನಮ್ದಕ್ಕೆ ತುಂಬಾನೇ ಖುಷಿ ಆಗೋಯ್ತು ಚಂದ್ರಂದಕ್ಕ. ನಿಮ್ದಕ್ಕೆ ಫ್ಯಾನ್ಸಕ್ಕೆ ಎಲ್ಲದಕ್ಕೂ ಹೇಳಿ ಹಿಂಗೆ ಸಪೋರ್ಟ್ ಮಾಡಲಿ ಅಂತ. ನಮ್ದು ಬಹುತ್ ಬಹುತ್ ಖುಷಿ ಹೋಗಯ್ಯ ಚಂದ್ರಕ್ಕ. ಬರ್ತೀನಿ ನಾನು. ಗಾಯ್ಸ್, ಹಿಂಗೆ ಸಪೋರ್ಟ್ಗೆ ಮಾಡ್ತಾರೆ, ಬರ್ತೀವಿ. Okay, bye.